ಒಂದು ಒಳ್ಳೆಯ ಅಧಿಕಾರಿಯಾಗಿ ಇರಲಿ ಅಂತೇಳಿ ಆ ತಾಯಿ ಭುವನೇಶ್ವರಿ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ನಿಸರ್ಗ ಮಹಿಳಾ ಸಂಘದಿಂದ ಅವರಿಗೆ ಸನ್ಮಾನಿಸಲಾಗುತ್ತಿದೆ.
ಡಾಕ್ಟರ್ ಸುಷ್ಮಾ, ಸ್ತ್ರೀರೋಗ ನಿಸರ್ಗ ಸ್ತ್ರೀಶಕ್ತಿ ಸಂಘದ ಕೊಡುಗೆಯಾಗಿ ವೈದ್ಯರಿಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಿರುವುದಕ್ಕೆ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಅವರ ಧರ್ಮಪತ್ನಿಯಾಗಿ ಮಗನನ್ನು ಹೃದಯ ತಜ್ಞರಾಗಿ ಮಾಡಿ ಸರಳವಾಗಿ ಇರುವುದಾಗಿ ನೋಡೋದಕ್ಕೆ ಬಹಳ ಹೆಮ್ಮೆ ಅನಿಸುತ್ತದೆ.
ಪೋಷಿಸಿ ಬೆಳೆಸಿ ಪರಸ್ಪರ ಸಹಕಾರವನ್ನು ಕೊಡ್ತಾ ಇರತಕ್ಕಂಥದ್ದು ನಿಜವಾಗ್ಲೂ ನಾವೆಲ್ಲರೂ ಕೂಡ ಮೆಚ್ಚಬೇಕಾದಂಥ ವಿಷಯ ಅಂತ ನಾನು ಭಾವಿಸ್ತೀನಿ. ಈಗಾಗಲೇ ನಾನು ಬರ್ತಾ ಇದ್ದಂಥ ಎಲ್ಲದಕ್ಕಿಂತ ಹೆಚ್ಚಾಗಿ ಅನಸೂಯ ಮಂಜುನಾಥ್ ಅವರು ಕೂಡ ಮಾತಾಡೋರಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಇಂಥ ನಾನು ಸಾರ್ವಜನಿಕ ಕಾರ್ಯಕ್ರಮಗಳ ರಾಷ್ಟ್ರಕ್ಕೆ ಒಬ್ಬ ಪ್ರಧಾನಮಂತ್ರಿಯನ್ನ ಕೊಟ್ಟಂತಹ ಕುಟುಂಬ, ಒಬ್ಬ ಪ್ರಧಾನಮಂತ್ರಿಯ ಮಗಳಾಗಿ, ಮುಖ್ಯಮಂತ್ರಿಯ ಸೋದರಿಯಾಗಿ, ಒಬ್ಬ ಶ್ರೇಷ್ಠ ವೈದ್ಯರ ಹಾಗೂ ಪಾರ್ಲಿಮೆಂಟ್ ಮೆಂಬರ ಧರ್ಮಪತ್ನಿಯಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ಎಲೆಮರೆಕಾಯಿಯಂತೆ ತಮ್ಮನ್ನು ತೊಡಗಿಸಿಕೊಂಡು ಕೆಲಸವನ್ನು ಮಾಡ್ತಾ ಬಂದಿರತಕ್ಕಂಥದ್ದನ್ನು ಕೂಡ ನಾವೆಲ್ಲ ನೋಡಿದ್ದೀವಿ. ಎಲ್ಲರೂ ಕೂಡ ಮಾತಾಡೋರಿದ್ದಾರೆ. ನಮ್ಮ ಕೃಷ್ಣೇಗೌಡರು, ಕಲ್ಗಟ್ಟಿಗೆಯವರು ಎಲ್ಲ ಬಹಳಷ್ಟು ಸ್ನೇಹಿತರು ಬಂದಿದ್ದಾರೆ. ವೆಂಕಟೇಶ್ ಮೂರ್ತಿಯವರು ಒಳ್ಳೆ ಮಾರ್ಗದರ್ಶನವನ್ನು ಈ ಸಂಘಕ್ಕೆ ಕೊಡ್ತಾ, ನಾಗಮ್ಮ ಮತ್ತು ವೆಂಕಟೇಶ್ ಮೂರ್ತಿ ದಂಪತಿಗಳು ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ನಾನು ಎಲ್ಲರ ಪರವಾಗಿ ವೆಂಕಟೇಶ್ ಮೂರ್ತಿಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಹೆಣ್ಣು ಮಕ್ಕಳು ಒಳ್ಳೊಳ್ಳೆ ರೀತಿಯ ಕೆಲಸಗಳನ್ನು, ಒಂದು ಸಂಸ್ಕಾರವುಳ್ಳಂಥ ಸಮಾಜನ ಕಟ್ಟೋದ್ರಲ್ಲಿ ಹೆಂಗಸರಿಗೆ ಹೆಚ್ಚು ಶಕ್ತಿ ಇರೋದು. ಅದು ಈ ಸಂಘದಿಂದ ಪ್ರಾರಂಭ ಆಗಿದೆ ಅನಿಸುತ್ತೆ. ಅವರು 15 ವರ್ಷ ಆಗಿದೆ ಅದು ಶುರುವಾಗಿ. ಈಗ ಅದು ಸಮಾಜದಲ್ಲಿ ಸಮಸ್ಯೆಗಳ ಸದಸ್ಯರು ಹೆಚ್ಚಿದ್ದಾರೆ, ಸ್ತ್ರೀ ಶಕ್ತಿ ಸಂಘಗಳು ಹೆಚ್ಚಾಗಿದೆ. ಅವರೆಲ್ಲರೂ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸ್ತೀನಿ.